ಈ ಆಮವಾತ ಅಥವಾ ರುಮಟೈಡ್ ಆರ್ಥರೈಟಿಸ್ ಅಥವಾ ನಂಜಿನ ವಾತ ಇರೋರಿಗೆ ಪೇಯ್ನ್ ಕಿಲ್ಲರ್ಸ್ ಅಲ್ಲದೇ ತುಂಬ ನೋವಿರುತ್ತೆ ಗಂಟುಗಳಲ್ಲಿ, ಪೇಯ್ನ್ ಕಿಲ್ಲರ್ಸ್ ಇಲ್ಲದೇ ಅದನ್ನು ಹೇಗೆ ಕಡಿಮೆ ಮಾಡ್ಕೊಳ್ಬೋದು ಅನ್ನೋ ಸಂಶಯ ಇರುತ್ತೆ. ನಮ್ಮ ಪಂಚಕರ್ಮ ಚಿಕಿತ್ಸೆಯಲ್ಲಿ ರುಮಟೈಡ್ ಆರ್ಥರೈಟಿಸ್ ಅಥವಾ ಈ ಕೈಕಾಲುಗಳಲ್ಲಿ ಬಾಕು ಅಥವಾ ಕೈಕಾಲು ಮಡ್ಚಕ್ಕಾಗದೇ ಇರೋದು, ಸ್ಟಿಫ್ನೆಸ್ ಏನಿರುತ್ತೆ ಅವರಿಗೆ ಪಂಚಕರ್ಮ ಚಿಕಿತ್ಸೆಯಲ್ಲಿ ಧಾನ್ಯಾಮ್ಲಧಾರ ಚಿಕಿತ್ಸೆ ಅಂತ ಇರುತ್ತೆ. ಇದರಿಂದ ಅದು ಆ ಧಾನ್ಯಾಮ್ಲಧಾರ ಕಷಾಯವನ್ನು ಮೈ ಮೇಲೆ ಹಾಕೋದ್ರಿಂದ ಅವರಿಗೆ ಗಂಟುಗಳಲ್ಲಿರುವ ಬಾವು ಅತ್ಯಂತ ವೇಗವಾಗಿ ಕಡಿಮೆ ಆಗುತ್ತೆ. ಗಂಟುಗಳಲ್ಲಿರುವ ಕೊಳೆ ಕೂಡ ತುಂಬ ಬೇಗ ಕರಗತ್ತೆ. ಇದರಿಂದ ಬಾಕು ಕಡಿಮೆ ಆಗಿ ಕೈಕಾಲು ಮಡಚಲಿಕ್ಕೆ ಅವರಿಗೆ ಆರಾಮಾಗತ್ತೆ. ಜೊತೆಗೆ ಕರಳು ಶುದ್ಧಿ ಚಿಕಿತ್ಸೆಯನ್ನು ಮಾಡ್ತೀವಿ, ಬಸ್ತ ಚಿಕಿತ್ಸೆ ಅಂತ. ಇದರಿಂದ ಕೂಡ ಅವರಿಗೆ ದೇಹದಲ್ಲಿರುವ ವಾತದ ಸಮಸ್ಯೆ ಕೂಡ ಕಡಿಮೆ ಆಗ್ತದೆ, ವಾತ ಕಸದ ಸಮಸ್ಯೆ ಕೂಡ ಕಡಿಮೆ ಆಗ್ತದೆ. ಇದರಿಂದ ಧಾನ್ಯಾಮ್ಲಧಾರ ಮಸ್ತು ಮತ್ತು ಬಸ್ತಿ ಚಿಕಿತ್ಸೆಗಳು ನಮ್ಮ ಆಮವಾತ ರೋಗಿಗಳಲ್ಲಿ ಒಂದು ನೋವು ಕಡಿಮೆ ಮಾಡಲಿಕ್ಕೆ ಉತ್ತಮ ರಾಮಬಾಣದಂತೆ ಕೆಲಸ ಮಾಡುತ್ತೆ.